ಗುಂಡ್ಲುಪೇಟೆ ಪಟ್ಟಣದಲ್ಲಿರುವ ಸರ್ಕಾರಿ ಉಪಕರಣಾಗಾರ ಮತ್ತು ತರಬೇತಿ ಕೇಂದ್ರ GTTC 2025-26ನೇ ಸಾಲಿನ ಡಿಪ್ಲೊಮೊ ಕೋರ್ಸ್ಗಳಿಗೆ ಪ್ರವೇಶಾತಿ ಪ್ರಾರಂಭ. ಡಿಪ್ಲೊಮೊ ಕೋರ್ಸ್ಗಳು: ಡಿಪ್ಲೊಮೊ ಇನ್ ಟೂಲ್ ಮತ್ತು die making, diploma in mechatronics, diploma in electronical ಮತ್ತು ಎಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್. ವಿದ್ಯಾರ್ಹತೆ: 10ನೇ ತರಗತಿಯಲ್ಲಿ ಉತ್ತೀರ್ಣರಾಗಿರಬೇಕು. ಐಟಿಐ, ಪಿಯುಸಿ ತೇರ್ಗಡೆ ಹೊಂದಿದ ವಿದ್ಯಾರ್ಥಿಗಳಿಗೆ ಎರಡನೇ ವರ್ಷಕ್ಕೆ ನೇರ ಪ್ರವೇಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9663797925. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9663797925 ಮತ್ತು 9902764331. ಚಾಮರಾಜನಗರ ಜಿಲ್ಲೆ ಹಾಗೂ ಗುಂಡ್ಲುಪೇಟೆ ತಾಲೂಕಿನ ವಿದ್ಯಾರ್ಥಿಗಳು ಪ್ರವೇಶಾತಿ ಪಡೆದು ಸದುಪಯೋಗಪಡಿಸಿಕೊಳ್ಳಬೇಕೆಂದು ಪ್ರಾಂಶುಪಾಲರಾದ ವಿನಯ್ ಎಸ್ ರವರು ಮನವಿ ಮಾಡಿದರು.
ನಾವು ಏನ್ ಮಾಡ್ತಾ ಇದ್ವಿ ಅಂದ್ರೆ, ಮುಂಚಿನ ಇಂಡಸ್ಟ್ರಿಗೂ ಇವಾಗಿನ ಇಂಡಸ್ಟ್ರಿಗೂ ತುಂಬಾ ವ್ಯತ್ಯಾಸ ಆಗಿದೆ. ಮುಂಚೆ ಇದ್ದಿದ್ದ ಇಂಡಸ್ಟ್ರಿನಲ್ಲಿ ಒಂದಷ್ಟು ಆಟೋಮ್ಯಾಟಿಕ್ ಆಗಿ ಥಿಂಗ್ಸ್ ವರ್ಕ್ ಆಗ್ತಿರ್ಲಿಲ್ಲ. ಇವಾಗೆಲ್ಲ ಆಟೋಮ್ಯಾಟೆಡ್ ಆಗಿದೆ, ಓಕೆನಾ? ಆಟೋಮ್ಯಾಟೆಡ್ ಆಗಿರುವಂಥ ಸಿಸ್ಟಮ್ ಮಷಿನ್ಸ್ ಏನಿದೆ, ಅದು ಕೂಡ ಇವಾಗ ಇಂಡಸ್ಟ್ರಿನಲ್ಲಿರೋದು. ಆಟೋಮ್ಯಾಟಿಕ್ ಏನಕ್ಕೆ ಬೇಕಂತಂದ್ರೆ, ಇವಾಗ ಹ್ಯೂಮನ್ ಎರರ್ಸ್ ಇರುತ್ತೆ. ಇವು ಮನುಷ್ಯ ಮಾಡೋ ಕೆಲಸನ ಒಬ್ಬ ಸ್ವಿಚ್ ಆನ್ ಮಾಡ್ಬೇಕಂದ್ರೆ ಮನುಷ್ಯ ಹೋಗಿ ಅಲ್ಲಿ ಮಾಡ್ತಾ ಇದ್ರು, ಸ್ವಿಚ್ ಆನ್ ಮಾಡ್ತಾ ಇದ್ರು, ಬರ್ತಾ ಇದ್ರು, ಒಂದಷ್ಟು ಮಷಿನ್ಸ್ನ ಕಂಟ್ರೋಲ್ ಮಾಡ್ತಾ ಇದ್ರು. ಇವಾಗ ಎಲ್ಲವೂ ಕೂಡ ಆಟೋಮ್ಯಾಟೆಡ್ ಆಗಿದೆ, ಓಕೆನಾ? ಆಟೋಮ್ಯಾಟಿಕ್ ಆಗಿರೋದ್ರಿಂದ ಇವಾಗ ನಮ್ಮ PLC SCADA ಕಿಟ್ನ ಯೂಸ್ ಮಾಡಿಕೊಂಡು ಒಂದಷ್ಟು ಪ್ರೋಗ್ರಾಮ್ನ ಬರೆದು ಒಂದಷ್ಟು ಇಲ್ಲಿ ಸರ್ಕ್ಯೂಟ್ನ ಬಿಲ್ಡ್ ಮಾಡ್ತೀವಿ ಸರ್. ಸರ್ಕ್ಯೂಟ್ನ ಅಲ್ಲಿ ಬಿಲ್ಡ್ ಮಾಡಿ, ಅಲ್ಲಿ ಪ್ರೋಗ್ರಾಮ್ನ ಮಾಡಿ, ಅದು ಪ್ರೋಗ್ರಾಮ್ ಮಾಡಿ ಕಂಟ್ರೋಲ್ ಮಾಡುತ್ತೆ ಸರ್. ಆ ಒಂದು ಸಿಸ್ಟಮ್ ಇಂದ ಒಂದು ಇಂಡಸ್ಟ್ರಿ ಅಂತ ತಗೊಂಡ್ರೆ, ಒಂದು ಫ್ಯಾಕ್ಟ್ರಿ ಅಂತ ತಗೊಂಡ್ರೆ, ಒಂದು ಸಿಸ್ಟಮ್ ಅಲ್ಲಿ ಈ ಒಂದು ಸಿಸ್ಟಮ್ ಮೂಲಕ ಆ ಇಂಡಸ್ಟ್ರಿನಲ್ಲಿ ಯಾವ್ಯಾವ ಮಷಿನ್ಸ್ ಇದೆ ಅದೆಲ್ಲವೂ ಕೂಡ ನಾವು ಕಂಟ್ರೋಲ್ ಮಾಡ್ಬೋದು ಸರ್. ಇದನ್ನ ನಾವು ಸ್ಟೂಡೆಂಟ್ಸ್ಗೆ ಇವಾಗ ಹೇಳ್ಕೊಡೋದ್ರಿಂದ ಸ್ಟೂಡೆಂಟ್ಸ್ಗೆ ಇವಾಗ ಆಕ್ಚುಲಿ ಇರೋದು ಇಂಡಸ್ಟ್ರಿನಲ್ಲಿ PLC SCADA ಮೇಲೆ ಒಂದಷ್ಟು ಆಟೋಮ್ಯಾಟೆಡ್ ಮಷಿನ್ಸೇ ವರ್ಕ್ ಆಗ್ತಿರೋದು, ಯಾವುದು ಕೂಡ ಮ್ಯಾನ್ಯಲ್ ಆಗಿ ವರ್ಕ್ ಆಗ್ತಿಲ್ಲ. ಸ್ಟೂಡೆಂಟ್ಸ್ಗೆ ಇದನ್ನ ಹೇಳ್ಕೊಡೋದ್ರಿಂದ ಸ್ಟೂಡೆಂಟ್ಸು ವರ್ಕ್ಗೆ ರೆಡಿ ಆಗಿರ್ತಾರೆ, ಜಾಬ್ಗೆ ರೆಡಿ ಆಗಿರ್ತಾರೆ, ಇಂಡಸ್ಟ್ರಿದು ನಾಲೆಡ್ಜ್ ಆಲ್ರೆಡಿ ಗೈನ್ ಆಗಿರುತ್ತೆ ಅವರಿಗೆ.
ಒಂದಷ್ಟು ಬೇಸಿಕ್ಸ್ ಏನಿದೆ ಒಂದಷ್ಟು ಗೊತ್ತಿರುತ್ತೆ, ಇನ್ನೊಂದಷ್ಟು ಅಡ್ವಾನ್ಸ್ನ ಅಲ್ಲಿ ಕಲ್ತ್ಕೋತಾರೆ. ಹಾಗಾಗಿ ಜಾಬ್ಗೆ ರೆಡಿ ಆಗಿರ್ತಾರೆ ಸರ್. ಇಲ್ಲಿ ಸರ್ಕ್ಯೂಟ್ನ ಬಿಲ್ಡ್ ಮಾಡ್ತೀವಿ. ಇಲ್ಲಿ ಒಂದಷ್ಟು ಸೆನ್ಸಾರ್ಸ್ ಇದೆ ಸರ್. ಇಲ್ಲಿ ಒಂದಷ್ಟು ಸೆನ್ಸಾರ್ಸ್ನ ಯೂಸ್ ಮಾಡ್ಕೊಂಡು ಬಿಲ್ಡ್ ಮಾಡ್ತೀವಿ. ಇಲ್ಲಿ ಒಂದಷ್ಟು ಅಪ್ಲಿಕೇಶನ್ಸ್ ಇದೆ ಸರ್. ಅಪ್ಲಿಕೇಶನ್ಸ್ ಅಲ್ಲಿ ಯೂಸ್ ಮಾಡಿಕೊಂಡು ನಾವು ಪ್ರೋಗ್ರಾಮ್ನ ಇದ್ರಲ್ಲಿ ಬಂದು ಈ PLC ಇದೇನಿದೆ ಕಿಟ್ಗೆ ನಾವು ಡಂಪ್ ಮಾಡ್ತೀವಿ. ಡಂಪ್ ಮಾಡಿದಾಗ ಪ್ರೋಗ್ರಾಮ್ ಆಟೋಮ್ಯಾಟಿಕ್ ಆಗಿ ರನ್ ಆಗುತ್ತೆ. ಏನೇನು ಒಂದು ಲೈಟ್ ಆನ್ ಮಾಡಬೇಕಂದ್ರೆ ಆಟೋಮ್ಯಾಟಿಕ್ ಆಗಿ ಕಂಟ್ರೋಲ್ ಆಗುತ್ತೆ. ಈ ತರ ಪ್ರೋಗ್ರಾಮ್ ಮಾಡಿ ಒಂದಷ್ಟು ಆಟೋಮ್ಯಾಟಿಕ್ ಆಗಿ ಕಂಟ್ರೋಲ್ ಮಾಡ್ತೀವಿ sir.
Total control system sir.
Control system.
Anything you can control.
ಒಂದೇ
ಕಂಟ್ರೋಲ್ ಮಾಡಬೇಕು ಅಂತಂದ್ರೆ ಈ ಥ್ರೂ ಇದರಿಂದ ನೀವು ಟೋಟಲ್ ಪ್ಲಾಂಟ್ ಕಂಟ್ರೋಲ್ ಮಾಡ್ಬೋದು. ಸೊ ಆ ತರ ಈ ಕಂಟ್ರೋಲ್ ಸಿಸ್ಟಮ್ ನ ಯಾವ ತರ ಪ್ರೋಗ್ರಾಮ್ ಮಾಡೋದು, ಬೇಸಿಕ್ ಆಗಿ ಲಾಡರ್ ಡಯಾಗ್ರಾಮ್ ಅಂತ ಕರೀತಾರೆ. ಲಾಡರ್ ಡಯಾಗ್ರಾಮ್ ಹೆಂಗ್ ಬರೀಬೇಕು, PLC ಅಂದ್ರೆ ಪ್ರೋಗ್ರಾಮಬಲ್ ಲಾಜಿಕಲ್ ಕಂಟ್ರೋಲ್ ಅಂತಾನೆ ಹೇಳಿ PLC ಅಂತ. ಅದು ಒಂದು ಲೇಟೆಸ್ಟ್ PLC ನಾವು ಸ್ನೈಡರ್ ಅವ್ರದ್ದು ಇಟ್ಟಿದ್ದೀವಿ. ಈ ತರ ನಮ್ಮ ಸಿಮೆನ್ಸ್ ಅವ್ರದ್ದು ಇದೆ. So through this PLC how do we do program ಅಂತ. PLC ಎಲ್ಲ ಕಡೆ ಇಡಕ್ಕಾಗಲ್ಲ, ತುಂಬ ಕಾಸ್ಟ್ಲಿ PLCಗಳಿರ್ತವೆ. ಸೊ ಇಲ್ಲೇ ಅವ್ರಿಗೆ ಆಟೋಮೆಟಿಕ್ ಇಂಡಸ್ಟ್ರಿ ಏನು ಯೂಸ್ ಮಾಡ್ತಾರೆ ಅದೇ PLC ನಾವು ತಂದು ಯೂಸ್ ಮಾಡ್ತೀವಿ. ಕೆಲವು ಚಿಕ್ಕ ಚಿಕ್ಕ PLC ಸಿಗುತ್ತೆ, ಕೆಲವು ಕಾಲೇಜಲ್ಲಿ ಚಿಕ್ಕ ಚಿಕ್ಕ PLC ಅಂತ ಇಡ್ತಾರೆ. ಬಟ್ ನಾವು ಏನು ಇಂಡಸ್ಟ್ರಿಯಲ್ PLC ಅಂತಾನೆ ಇರುತ್ತೆ, HMI through HMI ಇರುತ್ತೆ. ಅದರಿಂದ ನಾವು ಅದನ್ನೇ ಅದ್ರ ಬಗ್ಗೆ ನಾವು ಕಲ್ಸ್ಕೊಡೋದ್ರಿಂದ ಹುಡುಗರು ಆಟೋಮೆಟಿಕ್ ಇಂಟರ್ಫೇಸ್ ಸೇಮ್ ಇರುತ್ತೆ, ಅಲ್ಲಿ ಹೋದ್ರೂ ಅದೇ ಥರ PLC ಇರುತ್ತೆ. So they can easily upskill. ಅವ್ರು ಅಲ್ಲಿ ಹೋಗಿ ಅಡ್ಜಸ್ಟ್ ಆಗ್ತಾರೆ. ಅವ್ರಿಗೂ ಇದೇ ಥರ ಹುಡುಗರು ಬೇಕಾಗ್ತದೆ, ರೆಡಿಯಾಗಿರೋ ಹುಡುಗರು ಅವ್ರು ತಗೋತಾರೆ, ಅವರು they start their work. So maintenance ಅಲ್ಲಾಗಲಿ, ಇಲ್ಲ ಪ್ರೋಗ್ರಾಮ್ ಬರೆಯೋದಲ್ಲಾಗಲಿ, ಅವ್ರ ಸ್ಕಿಲ್ ಮೇಲೆ. ಈಗ ಇಲ್ಲಿ ಪ್ರೋಗ್ರಾಮ್ ಕಲ್ತಿರೋ ಬರೀ ಪ್ರೋಗ್ರಾಮ್ ಮೇಲೆ ಹೋಗ್ಬೇಕು ಅಂತ ಏನಿಲ್ಲ. ಅವ್ರು ಮೇಂಟೆನೆನ್ಸ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬೋದು, ಇಲ್ಲ ಪ್ರೋಗ್ರಾಮ್ ಕಲ್ತಿರೋ ಸ್ವಲ್ಪ ಚೆನ್ನಾಗಿ ಕಲ್ತಿರೋ ಪ್ರೋಗ್ರಾಮ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬೋದು, ಟೋಟಲ್ ಪ್ಲಾಂಟ್ ಸಿಮ್ಯುಲೇಷನ್ ಮಾಡಿ ಪ್ಲಾಂಟಲ್ಲೇ ವರ್ಕ್ ಮಾಡೋ ಥರ ಹೋಗ್ಬೋದು. ಸೊ ಈ ಥರ ಡಿಫ್ರೆಂಟ್ ಟೈಪ್ಸ್ ಆಫ್ ಜಾಬ್ನ ಕ್ರಿಯೇಟ್ ಮಾಡ್ತಾರೆ ಈಗ.
ಅಂದ್ರೆ ಮತ್ತೆ ಇಲ್ಲಿ ಮೊದಲೆಲ್ಲ ವೈರಿಂಗ್ಸ್ಗಳು ಜಾಸ್ತಿ ಬರ್ತಾ ಇತ್ತು ಸರ್. ಸೊ ಇಲ್ಲಿ ಏನಾಗಿದೆ, ವೈರಿಂಗ್ ಜಸ್ಟ್ ಇಷ್ಟೇ ಸಿಂಪಲ್ ವೈರಿಂಗ್ ಮಾಡ್ತೀವಿ, ಮತ್ತೆ ಅಲ್ಲಿ ಸಿಸ್ಟಮ್ ಅಲ್ಲಿ ಒಂದೇ ಪ್ರೋಗ್ರಾಮ್ ಬರಿತೀವಿ. ಆ ಪ್ರೋಗ್ರಾಮ್ ಅಲ್ಲಿ ನಾವು ಎಲ್ಲ ಬೇಕಾದ್ರೆ ಆಟೋಮೆಟಿಕ್ ಆಗಿ ನಾವು ಕಂಟ್ರೋಲ್ ಮಾಡ್ಕೋಬೋದು. ಈಗ ಲ್ಯಾಂಪ್ಸ್ ಒಂದ್ ಎರಡು ಮೂರು ಕನೆಕ್ಷನ್ ಕೂಡ ಮಾಡ್ಕೋಬಹುದು. ಸೊ ಇದು ಪ್ರೋಗ್ರಾಮಬಲ್ ಲಾಜಿಕ್ ಕಂಟ್ರೋಲ್ ಅಂದ್ರೆ ಕಂಟ್ರೋಲ್ ಮಾಡೋದಕ್ಕೆ ಇದು ಮೇನ್ ಬ್ರೈನ್ ತರ ಸಿಸ್ಟಮ್ಗೆ. ಸೊ ಮತ್ತೆ HMI ಅಂತಾನು ಬರುತ್ತೆ. HMI ಅಂದ್ರೆ ನೋಡಿ, ಸ್ಕ್ರೀನ್ ಕಾಣ್ತಿದೆಯಲ್ಲ, ಇದು HMI, human machine interface ಅಂತ. ಸೊ ಅಂದ್ರೆ ನಾವು ಮೊದಲೇನ್ ಮಾಡ್ತಿದ್ವಿ, ಸಪ್ರೇಟ್ ಆಗಿ ಕನೆಕ್ಷನ್ ಮಾಡ್ಕೋತಿದ್ವಿ, ಸಪ್ರೇಟ್ ಆಗಿ ಸಿಸ್ಟಮ್ ಅಲ್ಲಿ ಪ್ರೋಗ್ರಾಮ್ ಬರೀತಿದ್ವಿ, ರನ್ ಮಾಡ್ತಿದ್ವಿ. HMI ಹಾಗಿಲ್ಲ, ಜಸ್ಟ್ ಡೈರೆಕ್ಟ್ ನಾವು ಒಂದು ಪ್ರೋಗ್ರಾಮ್ ಬರಿತೀವಿ ಅಷ್ಟೇ. ಸೊ ಇಲ್ಲೇ ನಾವು ಎಲ್ಲನೂ ಈಗ ನಮ್ಗೊಂದು ಸ್ವಿಚ್, ಈಗ ಪುಷ್ ಬಟನ್ಸ್ ಎರಡು ಮೂರು ಬೇಕಾಗಿತ್ತು ಒಂದು ಸ್ಟಾರ್ಟ್ ಮಾಡೋಕ್ಕೆ, ಇಲ್ಲ ಲೈಟ್ ಲ್ಯಾಂಪ್ ಆನ್ ಮಾಡೋದಕ್ಕೆ, ಆಫ್ ಮಾಡೋದಕ್ಕೆ. ಸೊ ನಾವು ಜಸ್ಟ್ ಅಲ್ಲಿ ಒಂದು ಪ್ರೋಗ್ರಾಮ್ ರೈಟ್ ಮಾಡಿ ಜಸ್ಟ್ ನಾವು ಪುಷ್ ಬಟನ್ ಅಲ್ಲಿ ಏನು ಮಾಡಂಗಿಲ್ಲ. ಜಸ್ಟ್ ಇದ್ರೊಳಗಡೆನೆ ಸಿಸ್ಟಮ್ ಅಲ್ಲೇ ನಾವು ಎರಡು ಸೆಲೆಕ್ಟ್ ಮಾಡ್ಕೊಬಿಟ್ಟಿರ್ತೀವಿ ಏನ್ ಬೇಕು ಅಂತ, ಅಲ್ಲೇ ಡಿಸೈನ್ ಮಾಡ್ಕೊಂತೀವಿ. ಜಸ್ಟ್ ನಾವು ಸ್ಕ್ರೀನ್ ಅಲ್ಲಿ ಈಗ ಫೋನ್ ನಲ್ಲಿ ನಾವು ಯಾವ ತರ ಸ್ಕ್ರೀನ್ ಟಚ್ ಅಲ್ಲಿ ಯೂಸ್ ಮಾಡ್ತೀವಿ, ಅದೇ ರೀತಿ ಇಲ್ಲೇ ಸ್ಕ್ರೀನ್ ನೀವು ಆಪರೇಟ್ ಮಾಡ್ಕೋಬಹುದು. ಸೊ ಎರಡು ಕೂಡ ಇದ್ರಲ್ಲೇ ಇರುತ್ತೆ. ನೀವು PLC ಮತ್ತೆ HMI ಎರಡನ್ನೂ ನೀವು
ಕಲಿತಾರೆ. ಅದು ಕೈಯಲ್ಲಿ ಮಾಡಿ ಮಾಡುವಂಥದ್ದು ಕಂಪ್ಲೀಟ್ ಪೂರ್ತಿ. ಅದ್ರ ಜೊತೆಗೆ ನಾವು ಈಗ ಕಂಪ್ನಿ ರಿಕ್ವೈರ್ಮೆಂಟ್ ಏನಿದೆ, ಈಗ ಡ್ರಾಫ್ಟ್ನ ಜಾಸ್ತಿ ಯೂಸ್ ಮಾಡೋದಿಲ್ಲ. ಇಲ್ಲಿ ಅವರು ಡ್ರಾಯಿಂಗ್ ಇನ್ಡೆಪ್ತ್ ಕಲೀಲಿ ಅಂತ ಹೇಳಿ ಇಲ್ಲಿ ಡ್ರಾಯಿಂಗ್ ಮಾಡ್ತಿದ್ದಾರೆ. ಅದ್ರ ಜೊತೆಗೇನೆ ನಾವು ಇಲ್ಲಿ ಕ್ಯಾಡ್ ಸಾಫ್ಟ್ವೇರ್ನ ಯೂಸ್ ಮಾಡ್ಕೊಂಡು ಇಲ್ಲಿ ತುಂಬ ಸಾಫ್ಟ್ವೇರ್ಗಳಿದೆ. ಆಟೋ ಕ್ಯಾಡು, ಸಾಲಿಡ್ವರ್ಕ್ಸು, ಕ್ಯಾಟಿಯಾ ಅಂತೇಳಿ ತುಂಬ ಸಾಫ್ಟ್ವೇರ್ ಇದೆ ಮತ್ತು ಸಿಮ್ಯುಲೇಷನ್ ಸಾಫ್ಟ್ವೇರ್ಸ್ ಇದೆ. ಕಂಪ್ನಿ ರಿಕ್ವೈರ್ಮೆಂಟ್ ಏನಿದೆ ಅದನ್ನು ನಾವು ಇಲ್ಲಿ ಇವರಿಗೆ, ಹುಡುಗರಿಗೆ ಟ್ರೈನ್ ಮಾಡಿ ಇಲ್ಲಿಂದನೇ ಪುಷಪ್ ಮಾಡಿ ಕಳಿಸ್ತಾ ಇದೀವಿ ಸರ್.
ಎಲ್ಲ ರೀತಿಯ ಮೋಲ್ಡ್ಗಳು.
ಎಲ್ಲ ರೀತಿ ಪ್ರತಿಯೊಂದು ಸಾಫ್ಟ್ವೇರ್ ಕೂಡ ಒಂದೊಂದು ಸೆಮಿಸ್ಟರ್ಗೆ ಒಂದೊಂದು ಬೇರೆ ಬೇರೆ ಡಿಫ್ರೆಂಟ್ ಟೈಪ್ಸ್ ಆಫ್ ಸಾಫ್ಟ್ವೇರ್ ನಾವಿಲ್ಲಿ ಕಲಿಸ್ತಾ ಇದ್ದೀವಿ. ಮೊದಲನೇದಾಗಿ ಒಂದು ಪಾರ್ಟ್ ಡ್ರಾಯಿಂಗ್ ಫಸ್ಟ್, ಒಂದು initial first semester part drawing ಕಲ್ತಿರ್ತಾರೆ. Second ಸೆಮಿಸ್ಟರ್ಗೆ ಅದರದ್ದು ಅಸೆಂಬ್ಲಿ ಇರುತ್ತೆ. ಮತ್ತೆ ಥರ್ಡ್ ಸೆಮಿಸ್ಟರ್ಗೆ ಹೋದಾಗ ಬೇರೆ ಮತ್ತೆ ಇನ್ನೊಂದು ಸಾಫ್ಟ್ವೇರ್ ಅಲ್ಲಿ ಬೇರೆ ಇಂಜಿನಿಯರಿಂಗ್ ರಿಕ್ವೈರ್ಮೆಂಟ್ ಅಲ್ಲಿ ಏನಿದೆ, ಕಂಪನಿ ರಿಕ್ವೈರ್ಮೆಂಟ್, ಅದು ಮೋಲ್ಡ್ ಡಿಸೈನ್ನ ಬೈ ಹ್ಯಾಂಡ್ ಡ್ರಾಯಿಂಗ್ ಅಲ್ಲಿ ಮಾಡಿರ್ತಾರೆ. ಅದನ್ನ ಇಲ್ಲಿ ಸಿಸ್ಟಮ್ ಅಲ್ಲಿ ಮಾಡ್ತಾರೆ. ಮತ್ತೆ ಅದನ್ನ ಅಸೆಂಬ್ಲಿ ಮಾಡೋದು ಪ್ರತಿಯೊಂದನ್ನು ಕೂಡ ಇಲ್ಲಿ ನಾವು ಟ್ರೈನ್ ಮಾಡ್ತೀವಿ ಸರ್.
ಅಂದರೆ ಡ್ರಾಯಿಂಗ್ ಅನ್ನೋದು very important in engineering. Engineering ಏನೇ ನಾವು ಮಾಡ್ತೀವಿ ಅಂದ್ರೆ, ಏನೇ ಕಂಬೈನ್ ಮಾಡ್ಬೇಕಂದ್ರೆ ಡ್ರಾಯಿಂಗ್ ಮಾಡ್ತೀವಿ. ಅದಕ್ಕೆ ಹುಡುಗರಿಗೆ ನಾವು ಫಸ್ಟ್ GTTCನಲ್ಲಿ ಇದುವರೆಗೂ ಯಾವ ಡಿಪ್ಲೊಮಾದಾಗಲಿ ಯಾವ ಇಂಜಿನಿಯರಿಂಗಲ್ಲಿ ಡ್ರಾಫ್ಟಿಂಗ್ ಇಟ್ಕೊಂಡು ಡಿಸೈನ್ ಮಾಡಿಸಿ ಬಿಟ್ಟೋಗಿದೆ ಕಾಲ. ಎಲ್ಲ ಬರೀ ಸಿಸ್ಟಮಲ್ಲಿ ಮಾಡಿಸ್ತಾರೆ. ನಾವು ನಮ್ಮ ಹುಡುಗರು ಡಿಸೈನ್ ತರಿಸಿ, ಶಿವಕುಮಾರ್ ಡಿಸೈನ್ ತರಿಸಿ ನಾವು ಹುಡುಗರಿಗೆ ಡಿಸೈನ್ ಸ್ವಂತ ಕೈಯಲ್ಲೇ ಮಾಡ್ತಾರೆ. ಹುಡುಗರು ಒಂದು ಟೂಲ್ನ ಕಂಪ್ಲೀಟ್ ನಾಲೆಜ್, ಅವ್ರು ಏನು ಏನು ಕೊಟ್ಟರಲ್ಲ, ಒಂದು ಕಂಬೈನ್ ಕೊಟ್ಟರೆ ಹುಡುಗರನ್ನ ಟೋಟಲ್ ಟೂಲ್ನೇ ಡ್ರಾಯಿಂಗ್ ಮಾಡ್ತಾರೆ ಡ್ರಾಫ್ಟ್ ಇಟ್ಕೊಂಡು ದೊಡ್ಡ A3 A1 ಶೀಟಲ್ಲಿ. ಇವಾಗೂ ನಮ್ಮ ಸಂಸ್ಥೆ ಬಿಟ್ಟರೆ ಯಾವ ಸಂಸ್ಥೆನೂ ಈ ಥರ ಫೆಸಿಲಿಟೀಸ್ ಇಲ್ಲ. ಟೂಲ್ ಡಿಸೈನ್ ಅಂತ ಹೇಳ್ಬಿಟ್ಟು ನಾವು ಮಾಡ್ತೀವಿ. ಅದು ಫುಲ್ ಡೇ ಎಕ್ಸಾಮ್ ಅವ್ರಿಗೆ, ಬೆಳಿಗ್ಗೆ ಸಾಯಂಕಾಲ ಎಕ್ಸಾಮ್ ಇರುತ್ತೆ. ಅಂದರೆ ಅದ್ರ ಉದ್ದೇಶ ಏನಂದರೆ ಹುಡುಗರಿಗೆ ಕಂಪ್ಲೀಟ್ ನಾಲೆಜ್ ಬರಲಿ ಡಿಸೈನ್ ಬಗ್ಗೆ, ಡ್ರಾಯಿಂಗ್. ಅದಕ್ಕೆ ಮೇನ್ ಅದು ಇಂಜಿನಿಯರಿಂಗ್ ಅಂದರೆ ಏನು, ಡ್ರಾಯಿಂಗ್ ತಿಳ್ಕೊಬೇಕು ಫಸ್ಟ್. ಅವ್ನು ಡ್ರಾಯಿಂಗ್ ರೀಡ್ ಮಾಡೋ ಕೆಪಾಸಿಟಿ ಇರಬೇಕು. ಅವ್ನು ಪ್ಲಾನಿಂಗ್ ಮಾಡ್ಬೇಕಂದ್ರೆ, ಡ್ರಾಯಿಂಗ್ ಪ್ಲಾನಿಂಗ್ ಮಾಡ್ಬೇಕಂದ್ರೆ, ಅಟ್ಲೀಸ್ಟ್ ಪ್ರೊಡಕ್ಷನ್ ಮಾಡ್ಬೇಕಂತ, ಇನ್ಸ್ಪೆಕ್ಷನ್ ಮಾಡ್ಬೇಕಂದ್ರೆ ಡ್ರಾಯಿಂಗ್ ರೀಡ್ ಮಾಡೋಂಥ ಕೆಪಾಸಿಟಿ ಇರಬೇಕು ಅವ್ನಿಗೆ. ಸೊ ಆ ಕಂಪ್ಲೀಟ್ ನಾಲೆಜ್ ಬರಲಿ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತೀವಿ, ಕಂಪ್ಲೀಟ್ ಡ್ರಾಯಿಂಗ್ ಡ್ರಾಫ್ಟಿಂಗ್ ಮಾಡಿಸ್ತೀವಿ ಹುಡುಗರಿಗೆ. ಇವಾಗೂ ನಾವು ಪ್ರತಿ ಸೆಮ್ಗೂ ಡ್ರಾಫ್ಟಿಂಗ್ ಮಾಡಿಸ್ತೀವಿ ಕೈಯಲ್ಲಿ. ಅದಲ್ಲದೆ ಅಡಿಷನಲ್ ಆಗಿ ಈ ಥರ ನಾವು ಪ್ರತಿಯೊಬ್ಬರಿಗೂ ಈ ಥರ ಇಂಡಿವಿಜುವಲ್ ಆಗಿ ಸಾಫ್ಟ್ವೇರ್ಸ್ ಥ್ರೂ ಸಾಫ್ಟ್ವೇರ್ಸ್, ಇದೇನದು ಪ್ರೋಯಿ ಅಂತ ಇದೆ, ಸಾಲಿಡ್ ವರ್ಕ್ಸ್ ಅಂತ ಇದೆ. ಮಾರ್ಕೆಟ್ ಕೆಲವು ಕಂಪ್ನಿ ಕೆಲವು ಕೆಲವು ಸಾಫ್ಟ್ವೇರ್ ಯೂಸ್ ಮಾಡ್ತಾರೆ. ಆ ಥರ ಸಾಫ್ಟ್ವೇರ್ ಯೂಸ್ ಮಾಡೋದ್ರಿಂದ ನಾವು ಒಂದು ಎರಡು ಮೂರು ಸಾಫ್ಟ್ವೇರ್ನ ಮೇಜರ್ ಆಗಿ ಸಿಮೆನ್ಸ್ ಅವ್ರದ್ದು ಕ್ಯಾಟಿಯಾ ಇದೆ, ಸಾಲಿಡ್ ವರ್ಕ್ಸ್ ಅಂತ ಇದೆ. ಸೊ ಈ ಥರ ಕೆಲವೊಂದು ಸಾಫ್ಟ್ವೇರ್ಸ್ಗಳನ್ನ ಯಾವುದಿದೆ, NX CAD ಅಂತ ಇದೆ. ಸೊ ಈ ಥರ ಡಿಫ್ರೆಂಟ್ ಟೈಪ್ಸ್ ಆಫ್ ಮಾರ್ಕೆಟಲ್ಲಿ ಯಾವುದು ತುಂಬ ಮುಂಚೂಣಿಯಲ್ಲಿದೆ, ಆ ಸಾಫ್ಟ್ವೇರ್ಸ್ಗಳನ್ನ ನಾವು ಇಲ್ಲಿ ಹುಡುಗರನ್ನ ಹೇಳ್ಕೊಡ್ತಾ, ಅದ್ರ ಜೊತೆಗೆ ಡ್ರಾಯಿಂಗ್ ನಾಲೆಜ್. ಸೊ ಇದಿಷ್ಟು ನಾವು ಕಂಪ್ಲೀಟ್ ಆಗಿ ಹೇಳ್ಕೊಡ್ತೀವಿ. ಇದೆಯಾ?